ಸೊ ನೀವೆಲ್ಲ ಅನ್ಕೋತಾ ಇರ್ಬೋದು, ಏನಪ್ಪ ತೇಜು ಈ ಥರ ಏನೇನೋ ಮುಖದ ಮೇಲೆಲ್ಲ ಏನೋ ಅಪ್ಲೈ ಮಾಡಿ ಕೂತಿದ್ದಾಳೆ ಅಂತ. ಸೊ ಇವತ್ತಿನ ರೆಮಿಡಿದು ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇದು ಯಾವುದಕ್ಕೆ ಯೂಸ್ ಆಗುತ್ತೆ ಅಂದರೆ ಪಿಂಪಲ್ಸ್ ಆಗಿರೋರು ಮತ್ತು ಪಿಗ್ಮೆಂಟೇಷನ್ಗೆ ಮತ್ತು ಡಾರ್ಕ್ ಸ್ಪಾಟ್ಸ್ಗೆ. ನಾನು ಏನಕ್ಕೆ ಹಾಕಿದ್ದೀನಿ ಅಂದರೆ ಡಾರ್ಕ್ ಸ್ಪಾಟ್ಸ್ದು ಒಂದು ಸ್ವಲ್ಪ ಕಡಿಮೆ ಆಗಲಿ ಅಂತ. ನಾನು ಪಿಂಪಲ್ಸ್ ಆಗಿಬಿಟ್ಟು ಒಂದು ಸ್ವಲ್ಪ ಹಿಂಗೆ ಕೆರೆದಾಗ ಒಂದು ಸ್ವಲ್ಪ ಮಾರ್ಕ್ಸ್ ಥರ ಉಳ್ಕೊಂಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಕಡಿಮೆ ಆಗಲಿ ಅಂದ್ಬಿಟ್ಟು ಅಪ್ಲೈ ಮಾಡಿರೋದು ನಾನು. ಸೊ ಅದು ಮತ್ತು ಡಾರ್ಕ್ ಸರ್ಕಲ್ಲು, ಕೆಲವರೆಲ್ಲ ಕೇಳ್ತಾ ಇರ್ತೀರಲ್ಲ ಡಾರ್ಕ್ ಸರ್ಕಲ್ಗೆ ಏನಾರ ಹೇಳಿ ಅಂತ. ಸೊ ಈ ಥರ ಮಾಡೋದ್ರಿಂದ ಏನಾದ್ರು ಫೇರ್ನೆಸ್ ಬರುತ್ತೆ, ಅಂದರೆ ಮುಖ ಚೆನ್ನಾಗಿ ಬೆಳ್ಳಗಾಗುತ್ತೆ. ಈವನ್ ನೀವು ಫುಲ್ಲು ಜಾಸ್ತಿ ಕಲೆಗಳು, ಮುಖ ತುಂಬ ಕಲೆಗಳಿದ್ದರೆ ಇಡೀ ಮುಖಕ್ಕೆ ಅಪ್ಲೈ ಮಾಡಿದಾಗ ಫುಲ್ ಫೇಸು ಕಲರು ಬರುತ್ತೆ. ಪ್ಲಸ್ ನಿಮ್ಮದು ಆ ಒಂದು ಕಲೆಗಳು ಕಡಿಮೆ ಆದಾಗ ನೋಡೋದಕ್ಕೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರ, ಅಂದರೆ ಮುಖ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ, ಚೆನ್ನಾಗಿ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣ್ತೀರಾ. ಫಂಕ್ಷನ್ಸ್ಗೆಲ್ಲ ಹೋದಾಗ ಒಂಥರ ಲುಕ್ಕಾಗಿ ಇರುತ್ತೆ. ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ಫ್ರೆಂಡ್ಸ್ ನಾನು ಪಿಗ್ಮೆಂಟೇಷನ್ನು, ಪಿಂಪಲ್ಸು ಮತ್ತು ಡಾರ್ಕ್ ಸ್ಪಾಟ್ಸು ಮತ್ತು ಡಾರ್ಕ್ ಸರ್ಕಲ್ ಇರೋರ್ಗೆಲ್ಲರಿಗೂ ಕ್ಲಿಯರ್ ಸ್ಕಿನ್ ಬೇಕು ಅಂತ ಯಾರ್ಯಾರು ಆಸೆ ಪಡ್ತೀರೋ ಹೋಮ್ ರೆಮಿಡಿ ಆಗಿರುತ್ತೆ. ತುಂಬಾ ಈಸಿಯಾಗಿ ಅವೈಲಬಲ್ ಆಗಿರುವಂತಹ ಮನೆಯಲ್ಲೇ ಸಿಗುವಂತಹ ಪದಾರ್ಥ, ಎರಡೇ ಎರಡು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಮಾಡುವಂತಹ ಸಿಂಪಲ್ ಮೆಥಡ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಫುಲ್ ವಿಡಿಯೋ ವಾಚ್ ಮಾಡಿ. ಆಲ್ರೆಡಿ ನಾನು ಒಂದೂವರೆ ತಿಂಗಳಿಂದ ಒಂದು ತಿಂಗಳು 1 ಮಂತಿಂದ ಇದನ್ನು ಬರೀ ಎಲ್ಲೆಲ್ಲಿ ಕಲೆಗಳಿದೆ ಅಲ್ಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದು ಒಂದು ಸ್ವಲ್ಪ ನನಗೆ ರಿಸಲ್ಟ್ ಕೊಟ್ಟಿದೆ. ಸೊ ಅದಕ್ಕೆ ಯಾಕೆ ಈ ವಿಡಿಯೋ ಮಾಡಬಾರ್ದು ಅನ್ನಿಸ್ತು, because ನಿಮಗೂ ಯೂಸ್ಫುಲ್ ಆಗಲಿ ಅನ್ನೋದೇ ನನ್ನ ಉದ್ದೇಶ. ಸೊ ಬನ್ನಿ ಹಾಗೆ ನೋಡ್ಕೊಂಡು ಹೋಗಿ, ಫುಲ್ ವಿಡಿಯೋ ವಾಚ್ ಮಾಡಿ. ಸೊ ಆಯಿತಾ, ಇದನ್ನು ಹೆಂಗೆ ಅಪ್ಲೈ ಮಾಡಿದ್ವಿ ಅಲ್ವಾ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂದರೆ ನೋಡಿ, ಡಾರ್ಕ್ ಸರ್ಕಲ್ ಮೇಲೂ ಹಾಕೊಂಬನ್ನಿ. ಡೈಲಿ ನೀವು 2-3 ಸಲ ಹಾಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ನ್ಯಾಚುರಲ್ ಇಂಗ್ರೀಡಿಯೆಂಟೇ ನಾವು ಹಾಕಿರೋದು. ಜಸ್ಟ್ ಲೆಮನ್ ಹಾಕಿದ್ದೀವಿ ಮತ್ತು ಬೆಲ್ಲದ್ದು ಇದು ಹಾಕಿದ್ದೀವಿ, ಬೆಲ್ಲದ್ದು ಪುಡಿ ಹಾಕಿರೋದು. ಸೊ ಇದು ಏನು ಮಾಡುತ್ತೆ ಅಂದರೆ ಲೈಟನ್ ಮಾಡುತ್ತೆ. ಆ್ಯಕ್ಚುಲಿ ಇದೇನು ಗೊತ್ತಾ, ಸ್ಕಿನ್ನ ಇನ್ನೂ ಬೆಳ್ಳಗಾಗಂಗೂ ಮಾಡುತ್ತೆ ಬೆಲ್ಲ. ಮತ್ತು ಇದು ಯಾವ್ದು ಹೇಳಿ, ಲೆಮನ್ದು ಹಾಕಿರೋದು. ಸೊ ಈ ಥರ ಮಾಡಿ ನಿಮ್ಮದು ಎಲ್ಲೆಲ್ಲಿ ಕಲೆಗಳು ಕಾಣಿಸುತ್ತೆ ಅಂತ ಅನಿಸುತ್ತೋ ನಿಮಗೆ, ಸೊ ನಿಮ್ಮ ಮುಖದ ಮೇಲೆ ನೀವೇ ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡಿ. ನಿಮ್ಮ ಮುಖದ ಮೇಲೆ ಎಲ್ಲೆಲ್ಲಿ ಕಲೆಗಳು, ಅಕಸ್ಮಾತ್ ನಿಮ್ಮ ಮುಖದಲ್ಲಿ ಫೇಸ್ ಫುಲ್ ಆಗೋಗಿದೆ ಅಂದ್ಕೊಳ್ಳಿ, ಅಂದರೆ ಕೆಲವ್ರಿಗೆಲ್ಲ ಮುಖದ ಸುತ್ತಲೂ ಕಲೆಗಳಿರುತ್ತೆ. ಸೊ ಅಂಥವ್ರು ಇಡೀ ಫೇಸ್ಗೆ ಫೇಸ್ ಪ್ಯಾಕ್ ಥರನೇ ಅಪ್ಲೈ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಇನ್ನೂ ಚೆನ್ನಾಗಾಗುತ್ತೆ, ಬೆಳ್ಳಗಾಗುತ್ತೆ. ಪ್ಲಸ್ ಎಲ್ಲ ಕಲೆಗಳು ಲೈಟ್ ಆ್ಯಂಡ್ ಶೇಡಿಗೆ ಬರುತ್ತೆ ಆ ಥರ. ಸೊ ನಾನು ಕಣ್ ಕೆಳಗೆ ಹಾಕ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಚುಕ್ಕಿಗಳು ಕಾಣಿಸ್ತಿತ್ತಲ್ಲ, ಒಂದೆರಡೋ ಮೂರೋ ಇತ್ತು. ಸೊ ಅದನ್ನು ಕವರ್ ಮಾಡಿದೆ. ಅದೆಲ್ಲ ಹೊಟ್ಟೋಗುತ್ತೆ, ತುಂಬ ದಿನ ಏನಿರಲ್ಲ. ಬಟ್ ಏನಾಗುತ್ತೆ ಅಂದರೆ ಡಾರ್ಕ್ ಇರೋದು ಒಂದು ಸ್ವಲ್ಪ ಲೈಟ್ ಆ್ಯಂಡ್ ಶೇಡ್ ಆದಾಗ ನಮಗೆ ಒಳ್ಳೇದಲ್ವಾ, ನಾವು ಫೌಂಡೇಶನ್ ಹಾಕ್ಬಿಟ್ಟು ಅದನ್ನು ಕವರ್ ಮಾಡಿಬಿಡ್ಬೋದು ಏನಾರು ಫಂಕ್ಷನ್ಸ್ಗೆ ಹೋದಾಗ ಹೇಳೋದು. ಸೊ ಆ ಥರ ಬನ್ನಿ.
ಸೊ ಇವತ್ತು ನಾನು ತೋರಿಸ್ತಾ ಇರೋ ವ್ಲಾಗ್ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂದರೆ ಡಾರ್ಕ್ ಸ್ಪಾಟ್ಸ್ ಇರೋರಿಗೆ, ಮತ್ತು ಪಿಂಪಲ್ಸ್ ಇರೋರಿಗೆ, ಮತ್ತು ಡಾರ್ಕ್ ಸರ್ಕಲ್ ಇಲ್ಲೆಲ್ಲ ಕಪ್ಪು ಕಪ್ಪಾಗಿರುತ್ತಲ್ಲ. ಸೊ ನಾನು ಏನು ಹೇಳ್ತಿರೋದು ಅಂದರೆ ಒಂದು ಸ್ವಲ್ಪ ಲೈಟ್ ಬ್ರೌನ್ ಆಗಿರೋದು ಪ್ರಾಬ್ಲಮ್ಮೇ ಇರಲ್ಲ. ನಾನು ಯಾವುದು ಕೇಳ್ತಾ ಇದ್ದೀನಿ ಅಂದರೆ ತುಂಬ ಡಾರ್ಕ್ ಕಪ್ಪಗಾಗ್ಬಿಟ್ಟಿರುತ್ತೆ ಕೆಳಗೆ, ನೋಡಿದ ತಕ್ಷಣವೇ ಒಂಥರ ಕಪ್ಪು ಕಪ್ಪಗಿರೋರಿಗೆ ಅವ್ರಿಗೆ ಒಂಥರ ಇರಿಟೇಷನ್ ಆಗುತ್ತೆ. ಅಂದರೆ ಎಲ್ಲಾರ ಫಂಕ್ಷನ್ಸ್ ಇದ್ದಾಗ ಫಂಕ್ಷನ್ಸ್ ಅಟೆಂಡ್ ಮಾಡುವಾಗಲೂ ಅವ್ರಿಗೂ ಏನೋ ಒಂಥರ ಮುಜುಗರ ಆಗುತ್ತೆ. ಸೊ ಈ ಒಂದು ರೆಮಿಡಿ ನೀವು ಮಾಡೋದ್ರಿಂದ ಲೈಟ್ ಆ್ಯಂಡ್ ಶೇಡಿಗೆ ಬರುತ್ತೆ. ಅವಾಗ ಅಷ್ಟೊಂದು ನಿಮಗೆ ಆ್ಯಕ್ವರ್ಡಾಗಿ ಕಾಣಲ್ಲ. ಅವಾಗ ನೀವೇನು ಗೊತ್ತಾ, ಕನ್ಸೀಲರ್ ಹಾಕೊಂಡು ನೀವು ಕವರ್ ಮಾಡ್ಬೋದು, ಫೌಂಡೇಶನ್ ಆಗಿರ್ಬೋದು ಇಲ್ಲ ಕನ್ಸೀಲರ್ನ. ಸೊ ಆ ಥರ ಇರುತ್ತೆ. ಸೊ ಬನ್ನಿ ಇವಾಗ ಹೇಳ್ಕೊಂಡು ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಸೊ ಎಲ್ಲರ ಮನೆಯಲ್ಲೂ ಅವೈಲಬಲ್ ಆಗಿರುವಂತಹ ಒಂದು ಪ್ರಾಡಕ್ಟ್ ಆಗಿರುತ್ತೆ. ಯಾವುದು ಅಂದರೆ ನಾವು ಡೈಲಿ ಇದಕ್ಕೆ ಯೂಸ್ ಮಾಡೇ ಮಾಡ್ತೀವಿ. ಯಾವುದು ಅಂದರೆ ನಿಂಬೆ ಹಣ್ಣು ಬಗ್ಗೆ ಎಲ್ಲರಿಗೂ ಗೊತ್ತಲ್ಲ, ಲೆಮನ್. ಸೊ ಲೆಮನಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ. ಯಾವಾಗಲೂ ಅಷ್ಟೇ ನಮ್ಮದು ಈ ಥರ ಡಾರ್ಕ್ ಸ್ಪಾಟ್ಸ್ಗೆಲ್ಲ ಸಿಟ್ರಿಕ್ ಆ್ಯಸಿಡ್ ಯೂಸ್ ಮಾಡೋದ್ರಿಂದ, ಈವನ್ ಪಿಗ್ಮೆಂಟೇಷನ್ಗೂ ಮಾಡ್ತಾರೆ ನೋಡಿ, ಪಿಗ್ಮೆಂಟೇಷನ್ಗೂ ಇದು ಯೂಸ್ ಮಾಡೋದ್ರಿಂದ ಬೇಗ ನಮಗೆ ಕಲೆಗಳು ಹೋಗ್ತಾ ಬರುತ್ತೆ. ಅದೊಂದಾಯ್ತಾ. ಮತ್ತು ಇನ್ನೊಂದು ನೋಡಿ, ಬೆಲ್ಲ. ಸೊ ಬೆಲ್ಲದಲ್ಲಿ ಏನು, ಜಾಗರಿನಲ್ಲಿ ಏನಪ್ಪ ಇರುತ್ತೆ ಅಂತಹ ವಿಶೇಷತೆ ಅಂತ ನೀವು ಕೇಳ್ಬೋದು. ಸೊ ಬೆಲ್ಲದಲ್ಲಿ ಏನು ಅಂದರೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಜಾಸ್ತಿ ಇರುತ್ತೆ. ಸೊ ಅದೇನು ಮಾಡುತ್ತೆ ಅಂದರೆ ನಮ್ಮ ವಯಸ್ಸು, ಅಂದರೆ ನಮ್ಮ ವಯಸ್ಸು ಏಜ್ ಆದವ್ರಂಗೆ ಕಾಣುತ್ತಲ್ಲ, ಸೊ ಅದೆಲ್ಲ ಅವಾಯ್ಡ್ ಮಾಡ್ಕೊಂಡು ಬರುತ್ತೆ. ಮತ್ತು ಇದು ಡಾರ್ಕ್ ಸ್ಪಾಟ್ಸ್ ಆಗಿರುತ್ತೆ ನೋಡಿ, ಸೊ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಬರುತ್ತೆ. ಸೊ ಆ ಥರ ಒಂದು. ಮತ್ತು ಇದರಲ್ಲಿ ಏನು ಅಂದರೆ ಗ್ಲೈಕೋಲಿಕ್ ಆ್ಯಸಿಡ್ ಅಂತ ಒಂದು ಪ್ರಾಪರ್ಟೀಸ್ ಇರುತ್ತೆ. ಯಾವುದ್ರಲ್ಲಿ ಅಂದರೆ ಬೆಲ್ಲದಲ್ಲಿ. ಸೊ ಗ್ಲೈಕೋಲಿಕ್ ಆ್ಯಸಿಡ್ ಅನ್ನೋದು ನೀವು ನೋಡಿರ್ಬೋದು, ಯಾವ್ದಾರ ಒಂದು ಕ್ರೀಮ್ಸ್ ಇದರಲ್ಲೆಲ್ಲ ಬರೆದಿರ್ತಾರೆ. ಸೊ ಅದು ನ್ಯಾಚುರಲ್ ಆಗಿ ಯಾವ್ದ್ರಲ್ಲಿ ಸಿಗುತ್ತೆ ಅಂದರೆ ಬೆಲ್ಲದಲ್ಲಿ ಸಿಗುತ್ತೆ. ಸೊ ಅದರಲ್ಲಿ ಏನು ಅಂದರೆ ನಾವು ಡಾರ್ಕ್ ಸ್ಪಾಟ್ಸ್ನ ಕಡಿಮೆ ಮಾಡುವಂತಹ ಪ್ರಾಪರ್ಟೀಸ್ನ ಹೊಂದಿರುತ್ತೆ ಬೆಲ್ಲ. ಸೊ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಲ್ಲ. ಈ ಥರದ್ದೆಲ್ಲ ಮಾಡ್ಕೋಬೋದು, ಮನೆಯಲ್ಲೂ ಇರುವ ವಸ್ತುಗಳಿಂದ ನಾವು ಡಾರ್ಕ್ ಸ್ಪಾಟ್ಸ್ ರಿಡ್ಯೂಸ್ ಮಾಡ್ಕೋಬೋದಾ ಅನ್ನೋದು ಕೆಲವರು ಪ್ರಶ್ನೆ ಆಗಿರುತ್ತೆ. ಸೊ ನಾನು ಇದನ್ನೆಲ್ಲ ಟ್ರೈ ಮಾಡಿದ್ದೀನಿ. ಆ್ಯಕ್ಚುಲಿ ನಂದು ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಒಂದೆರಡು ಮೂರು ಚುಕ್ಕಿ ಚುಕ್ಕಿ ಥರ ಇದೆ. ಸೊ ಅದು ತುಂಬ ಡಾರ್ಕ್ ಬ್ಲ್ಯಾಕಲ್ಲಿತ್ತು. ಸೊ ನಾನು ಇದನ್ನು ಅಪ್ಲೈ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಒಂದು ಸ್ವಲ್ಪ ಲೈಟ್ ಆ್ಯಂಡ್ ಶೇಡಿಗೆ ಬಂದಿದೆ. ಸೊ ಆ ಥರ ಅದೇ ನಂದೂ ಅದೇ ಕತೆ. ಏನು ಅಂದರೆ ಪಿಂಪಲ್ಸ್ ಆಗಿಬಿಟ್ಟು ನನಗೆ ಆ್ಯಕ್ಚುಲಿ ನನ್ನ ಸ್ಕಿನ್ನಲ್ಲಿ ಪಿಂಪಲ್ಸ್ ಆಗಲ್ಲ, ಯಾವಾಗಲೂ ಒಂದು ಸಲ ಆಗಿತ್ತು. ಸೊ ಹಂಗೆ ಆಮೇಲೆ ಇನ್ನೊಂದು ಅದೇ ಹೀಟ್ ಬಾಯ್ಲ್ಸ್ ಅಂತಾರೆ ನೋಡಿ. ಸೊ ಒಂದು ಸ್ವಲ್ಪ ಬಾಡಿ ಹೀಟ್ ಆದಾಗ ಪಿಂಪಲ್ಸ್ ಥರ ಆಗಿಬಿಟ್ಟು ಅದನ್ನು ಸುಮ್ಮನೆ ಯಾವುದೋ ಇದರಲ್ಲಿ ಹಿಂಗೆ ಸುಮ್ಮನೆ ಹಿಂಗೆ ಅಂದ್ಬಿಟ್ಟಿದ್ದೆ. ಸೊ ಅದು ಮಾರ್ಕ್ ಆಗಿ ಉಳ್ಕೊಂಡಿತ್ತು. ಸೊ ಅದಕ್ಕೆ ಹೇಳೋದು, ಮಾರ್ಕ್ ಆಗಿರೋರಿಗೆ ಇದೊಂದು ರೆಮಿಡಿ ಚೆನ್ನಾಗಿದೆ. ಸೊ ಈ ಥರದ್ದೆಲ್ಲ ಮಾಡ್ಕೊಳ್ಳಿ. ಮತ್ತು ಪಿಗ್ಮೆಂಟೇಷನ್ ಇರೋರು ಮಾಡಿ, ಮತ್ತು ಡಾರ್ಕ್ ಸರ್ಕಲ್ಸ್ ಇರೋರು ಮಾಡ್ಬೋದು. ಸೊ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಸೊ ನೋಡಿ, ಬೆಲ್ಲನ ಒಂದು ಸ್ವಲ್ಪ ಚಿಕ್ಕದಾಗಿ ಪುಡಿ ಪುಡಿ ಥರ ಮಾಡ್ಕೊಳ್ಳಿ. ಅದು ನೀವು ಚಾಕುನಲ್ಲಿ ಒಂದು ಸ್ವಲ್ಪ ಹಿಂಗೆ ಕೆರೆದ್ರೆ ಬಂದ್ಬಿಡುತ್ತೆ. ಈಸಿ ಮೆಥಡ್ ನಾನು ಹೇಳ್ಕೊಡ್ತಿರೋದು ನಿಮಗೆ. ಕುಟ್ಟಬೇಕು ಅಂತ ಏನಿಲ್ಲ, ಸುಮ್ಮನೆ ಚಾಕು ತೊಗೊಂಡು ಹಿಂಗೆ ಕೆರೀರಿ, ಅದು ಬರುತ್ತೆ. ಒಂದು ಸ್ವಲ್ಪ ಪುಡಿ ಪುಡಿ ಥರ ಬರುತ್ತೆ, ಅಷ್ಟೇ ಸಾಕಾಗುತ್ತೆ. ಸೊ ಅದಕ್ಕೆ ನಾನೀಗ ನೋಡಿ ಲೆಮನ್ ಜ್ಯೂಸ್ನ ಹಿಂಡ್ಕೊಡ್ತಾ ಇದ್ದೀನಿ. ಸೊ ಲೆಮನ್ ಜ್ಯೂಸ್ನ ಇದಕ್ಕೆ ಹಾಕಬೇಕಾಗುತ್ತೆ. ಸೊ ಅದು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಆ್ಯಕ್ಚುಲಿ ಏನು ಗೊತ್ತಾ, ಇದು ಲೆಮನಲ್ಲೇ ನಾವು ಮಿಕ್ಸ್ ಮಾಡಬೇಕು. ಆವಾಗಲೇ ನಮಗೆ ಆ ಒಂದು ಡಾರ್ಕ್ ಸ್ಪಾಟ್ಸು ಲೈಟ್ ಆ್ಯಂಡ್ ಶೇಡಿಗೆ ಬರುತ್ತೆ. ಏಕದಮ್ ಹೊಟ್ಟೋಗಲ್ಲ, ಏಕದಮ್ ಹೊಟ್ಟೋಗೋಕ್ಕೆ ಅದೇನು ಮ್ಯಾಜಿಕ್ ಅಲ್ಲ. ಸೊ ಅದನ್ನೇ ಕೆಲವರೆಲ್ಲ ವೀಡಿಯೋದಲ್ಲಿ ತೋರಿಸ್ತಾರಲ್ಲ, ಹಾಕೊಂಡ ತಕ್ಷಣ ಹೊಟ್ಟೋಯ್ತು ಅಂತ, ಆ ಥರ ಅಲ್ಲ. ನಂದು ಆ್ಯಕ್ಚುಲಿ ತುಂಬ ಡಾರ್ಕ್ ಇದ್ದಿದ್ದು ಒಂದು ಸ್ವಲ್ಪ ಲೈಟ್ ಶೇಡಲ್ಲಿ ಬರ್ತಾ ಇದೆ ಇದನ್ನು ಅಪ್ಲೈ ಮಾಡ್ತಾ ಇರೋದ್ರಿಂದ. ಸೊ ಇದೆಲ್ಲ ಆಯಿತಾ. ಸೊ ಚೆನ್ನಾಗಿ ಅದನ್ನು ಒಂದು ಸ್ವಲ್ಪ ಒಂದು 2 ಮಿನಿಟ್ಸ್ ಬಿಡಿ. ಆವಾಗ ಚೆನ್ನಾಗಿ ಅದರಲ್ಲಿ ಬೆಲ್ಲ ಮತ್ತು ಲೆಮನ್ದು ಒಂದು ಅಂಶ ಅದರಲ್ಲಿ ಅಂದರೆ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಸೊ ಅದಾದಮೇಲೆ ಚೆನ್ನಾಗಿ ಅದನ್ನು ಹಿಂಗೆ ಮಿಕ್ಸ್ ಮಾಡಾದ್ಮೇಲೆ ಸೊ ನೋಡಿ ಈ ಥರ ಆಗಿರುತ್ತೆ. ಸೊ ಅದನ್ನು ತಗೊಂಡು ಜಸ್ಟ್ ಅದು ಎಲ್ಲೆಲ್ಲಿದೆ ಡಾರ್ಕ್ ಸ್ಪಾಟ್ಸು ಅಲ್ಲಿ ಹಾಕೊಂಡು ಬನ್ನಿ. ಫುಲ್ ಫೇಸ್ಗೆ ಹಾಕೊಳ್ಳೋರು ಬೇಕಾದ್ರೆ ಹಾಕೋಬೋದು, ಟ್ರೈ ಮಾಡಿ. ಬಟ್ ನಾನೇನು ಅಂದರೆ ಪ್ಯಾಕ್ ಥರ ನಾನು ಫುಲ್ಗೆ ಹಾಕೊಳ್ಳೋದು, ಅಂದರೆ ಮುಖ ಫುಲ್ ಹಾಕಬೇಕು ಅಂದರೆ ಫೇಸ್ ಪ್ಯಾಕ್ ಹಾಕ್ತೀನಿ, ಇಲ್ಲ ಬರೀ ಕಲೆಗಳಿಗೆ ಬೇಕು ಅಂದರೆ ನಾನು ಜಸ್ಟ್ ಇದನ್ನು ಮಾತ್ರ ಹಾಕೋದಷ್ಟೆ. ಸೊ ನಿಮಗೆ ಗೊತ್ತಾಗುತ್ತಲ್ವ ಎಲ್ಲೆಲ್ಲಿ ಕಲೆಗಳು ಅನಿಸುತ್ತೋ ಅಲ್ಲಲ್ಲಿ ಮಾತ್ರ ಈ ಥರ ಹಾಕ್ಕೊಳ್ಳಿ. ಸೊ ನನಗೆ ಅದೇ ಚಿಕ್ಕ ಚಿಕ್ಕ ಸ್ಪಾಟ್ಸ್ ಅಂದರೆ ತುಂಬ ಏನು ಎದ್ದು ಹೊಡಿಯಲ್ಲ, ತುಂಬ ಹತ್ರದಿಂದ ನೋಡಿದ್ರೆ ಮಾತ್ರ ನಂದು ಕಾಣೋದು. ಸೊ ಆ ಥರ. ಸೊ ಈ ಥರ ಆಗಿರುತ್ತಲ್ಲ, ಸೊ ಇದನ್ನು ಹಿಂಗೆ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ನೀವು ಎಷ್ಟು ಬಿಡಬೇಕು ಅಂದರೆ ಫ್ರೆಂಡ್ಸ್, ಎಷ್ಟೊತ್ತು ಬಿಡಬೇಕು ಅಂದರೆ ಒಂದು ಅರ್ಧ ಗಂಟೆ ಅಂತೂ ಬಿಟ್ಟಿರಬೇಕು. ಯಾಕೆ ಅಂದರೆ ನಾನು ಹೇಳ್ತೀನಿ ನೋಡಿ, ಯಾವುದೇ ಒಂದು ನೀವು ಸ್ಕಿನ್ಗೆ ಅಪ್ಲೈ ಮಾಡಿದಾಗ 10 ನಿಮಿಷ ಆದಮೇಲೆ ಅದರ ಎಫೆಕ್ಟ್ ಸ್ಟಾರ್ಟ್ ಆಗೋದು. 10 ಮಿನಿಟ್ಸ್ ಮಿನಿಮಮ್ ತೊಗೊಳುತ್ತೆ ಸ್ಕಿನ್ ಒಳಗೆ ಅಬ್ಸರ್ವ್ ಆಗೋಕ್ಕೆ. ಸೊ ಅದು ಒಳಗೋಗಿ ಅದ್ರ ಕೆಲಸ ಸ್ಟಾರ್ಟ್ ಮಾಡಬೇಕಲ್ಲ, ಅದಕ್ಕೊಂದು 10 ನಿಮಿಷ 15 ನಿಮಿಷ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಹೇಳೋದು ಒಂದು 30 ನಿಮಿಷ ಬಿಡಿ ಅಂತ, ಅದಕ್ಕೋಸ್ಕರನೇ ಎಲ್ಲ ಹೇಳಿರೋದು. ಕೆಲವು ಫೇಸ್ ಪ್ಯಾಕ್ಸು ಡ್ರೈ ಆಗಿಬಿಡುತ್ತಲ್ಲ, ಸೊ ಅದನ್ನು ಮಾತ್ರ 15 ಮಿನಿಟ್ಸ್ ಅಂತ ಹೇಳಿರ್ತಾರೆ. ಬಟ್ ಇದೆಲ್ಲ ನ್ಯಾಚುರಲ್ ರೆಮಿಡಿ ಅಲ್ವಾ. ಸೊ ನೀವು ಒಂದು 30 ನಿಮಿಷ ಬಿಟ್ಟರೆ ಅದು ಸಿಟ್ರಿಕ್ ಲೆಮನಲ್ಲಿ ಎಷ್ಟಿದೆ ಅಂದರೆ ಕಪ್ಪು ಕಲೆಗಳನ್ನ ಚೆನ್ನಾಗಿ ಅದು ಒಳಗಿಂದ ಅದು ಕ್ಲಿಯರ್ ಮಾಡ್ಕೊತಾ ಬರುತ್ತೆ. ಸೊ ಈ ಥರ ಒಂದು ಇದನ್ನು ನೀವು ಪಿಗ್ಮೆಂಟೇಷನ್ ಇರೋರು ಅಪ್ಲೈ ಮಾಡಿ. ಏನು ಗೊತ್ತಾ, ಅವಾಗವಾಗ ನಿಮಗೆ ಫ್ರೀ ಟೈಮಲ್ಲಿ ನಾನು ಏನು ನಿಮಗೆ ಇದು ಮುಲೈತಿ ಮತ್ತು ಮೊಸರುದು ಹೇಳಿದ್ನೋ ಅದು ಡೈಲಿ ಬೆಳಗ್ಗೆ ಹೊತ್ತು ಹಾಕೊಂಬನ್ನಿ, ತುಂಬ ಚೆನ್ನಾಗಾಗುತ್ತೆ ಮುಖ. ನಾನೇ ಹೇಳ್ತಾ ಇದ್ದೀನಿ ನಿಮ್ಗೆ ಹೆಂಗೆ ಇರುತ್ತೆ ಅದು ಅಂದರೆ, ಹೊರಗಡೆ ಏನಾರ ಫಂಕ್ಷನ್ಸ್ ಏನಾರ ಇದ್ದು ನೀವು ಟಯರ್ಡ್ ಆಗಿರ್ತೀರ ಅಂದ್ಕೊಳ್ಳಿ, ಸುಸ್ತಾಗಿ ಬಂದ್ರೂ ನೀವು ಮುಖ ತೊಳಿದೇ ಇದ್ರೂ ನಿಮ್ಮ ಮುಖ ಅಷ್ಟು ಚೆನ್ನಾಗಿ ಗ್ಲೋ ಬರ್ತಾ ಇರುತ್ತೆ. ಯಾಕೆಂದರೆ ನ್ಯಾಚುರಲ್ ಆಗಿ ಬೆಳ್ಳಗೆ ಕಾಣಂಗೆ ಅದು ಮಾಡುತ್ತೆ. Not only ಬೆಳ್ಳಗೆ ಕಾಣುತ್ತೆ ಅನ್ನಂಗಲ್ಲ, ಆ ಮುಖದಲ್ಲಿ ಚಾರ್ಮ್ ಬರುತ್ತೆ, ಕಳೆ ಬರುತ್ತೆ ಅದು ಹಾಕೊಂಡಾಗ. ಟ್ರೈ ಮಾಡಿ ನೋಡಿ ಬೇಕಾದ್ರೆ. ಮುಲೈತಿ ಮತ್ತು ಮೊಸರು ಎರಡು ನಾನು ಡೈಲಿ ಹಾಕ್ತಾ ಇರ್ತೀನಿ. ಸೊ ನಾನು ಆಲ್ರೆಡಿ ಎಷ್ಟು ಗೊತ್ತಾ, ಒಂದು 1.5 ತಿಂಗಳಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದೀನಿ ಮುಲೈತಿದು. ಡೈಲಿ ಹಾಕ್ತೀನಿ, ಏನೂ ಆಗ್ತಾಯಿಲ್ಲ, ಅಂದರೆ ಏನೂ ಆಗಲ್ಲ, ಅದು ಸೈಡ್ ಎಫೆಕ್ಟ್ಸ್ ಆಗಲ್ಲ. ಏನಾಗುತ್ತೆ ಅಂದರೆ ಮೊಸರಲ್ಲಿ pH formula ಜಾಸ್ತಿ, ನಮ್ಮದು pH ಇದು ಬ್ಯಾಲೆನ್ಸ್ ಮಾಡುತ್ತೆ ನಮ್ಮ ಸ್ಕಿನ್ದು. ಸೊ ಅದರಿಂದ ನಮ್ಮದು ಸ್ಕಿನ್ ಚೆನ್ನಾಗಿ ಆಗಂಗೆ ಮಾಡುತ್ತೆ ಅದು. ಓಕೆ, ಸೊ ಆ ಥರ. ಸೊ ಇದನ್ನು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ನೀವು ತಣ್ಣೀರಲ್ಲಿ ಫೇಸ್ ವಾಶ್ ಮಾಡಿ. ನಾನು ಹೇಳೋದೇನು ಗೊತ್ತಾ, ಕೆಲವ್ರಿಗೆ ನಿಮಗೆ ಲೆಮನ್ ಅಷ್ಟೊಂದು ನಿಮಗೆ ಆಗಿ ಬರ್ತಾ ಇಲ್ಲ ಅಂದರೆ ಒಂದು 2-3 ಡ್ರಾಪ್ಸ್ ಹಾಕ್ಬಿಟ್ಟು ರೋಸ್ ವಾಟರ್ನ ಒಂದು ಸ್ವಲ್ಪ ಆ್ಯಡ್ ಮಾಡಿ. ಸ್ವಲ್ಪ ಒಂದು 2-3 ಡ್ರಾಪ್ ಲೆಮನ್ ಹಾಕ್ಬಿಟ್ಟು ರೋಸ್ ವಾಟರ್ನ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಕಲೆಗಳ ಮೇಲೆ ಹಾಕ್ಕೊಳ್ಳಿ. 30 ನಿಮಿಷ ಅಂತೂ ಬಿಡಲೇಬೇಕು, ಆವಾಗಲೇ ರಿಸಲ್ಟ್ ಕೊಡೋಕ್ಕೆ ಸಾಧ್ಯ. ಸೊ ಇದು ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಬಂದು, ನಾನು ಹೇಳಿದ್ನಲ್ಲ ದಿನದಲ್ಲಿ 3-4 ಸಲ ಬೇಕಾದ್ರೆ ಹಾಕೋಬೋದು, ಏನೂ ಆಗಲ್ಲ. ಸೊ ಈ ಥರ ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಮಾಡಿದಾಗ ನಿಮ್ಮದು ಕಲೆ ಕಡಿಮೆ ಆಗುತ್ತೆ. ನಂದಿದು ಕಪ್ಪುಗಿತ್ತು, ಡಾರ್ಕ್ ಕಲರ್ ಇದ್ದಿದ್ದು ಲೈಟ್ ಆ್ಯಂಡ್ ಶೇಡಿಗೆ ಬಂದಿದೆ ಆ ಥರ. ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.